ನಮಸ್ತೆ. ನಮ್ಗೆಲ್ಲರಿಗೂ ಒಂದು ಕನಸಿರುತ್ತೆ, ಒಂದು ಪುಟ್ಟದಾಗ್ಲಿ ದೊಡ್ಡದಾಗ್ಲಿ ಒಂದು ಸ್ವಂತ ಮನೆನ ಮಾಡ್ಕೊಳ್ಬೇಕು ಅಂತ. ನಮ್ಮ ಮನೆಯವ್ರಿಗೆ ಅದು ಇರಲೇ ಇಲ್ಲ ಅಂತ ಹೇಳ್ಬೋದು. ಯಾಕೆಂದ್ರೆ ಸುಮ್ಮನೆ ಅಷ್ಟೊಂದು ಬಂಡವಾಳ ಹಾಕಿ ಯಾಕೆ ಕಟ್ಟಬೇಕು, ಆರಾಮಾಗಿ ಒಳ್ಳೆ ಮನೆಗಳು ಸಿಗುತ್ತೆ, ಬಾಡಿಗೆಗೆ ಇರ್ಬೋದಲ್ಲ ಅಂತ ಅನ್ ಅಂತಿದ್ದೋರು ಇದ್ದಕ್ಕಿದ್ದಂಗೆನೆ ಒಂದು ಶೀಟ್ ಮನೆ ಆಗ್ಲಿ ಅಪ್ಪ ಸ್ವಂತಕ್ಕೆ ಮಾಡ್ಕೋಬೇಕು ಅನ್ನೋ ಒಂದು ನಿರ್ಧಾರನ ಯಾಕೆ ತಗೊಂಡ್ರು, ಯಾಕೆ ತಗೊಂಡ್ವಿ ಅಂತ ನಾನಿವತ್ತು ಶೇರ್ ಮಾಡ್ಕೊಳ್ತೀನಿ. ನಾವು ಬಾಡಿಗೆ ಮನೇಲಿ ಇದ್ದಂಥ ಟೈಮಲ್ಲಿ ಏನೆಲ್ಲ ನಾವು ಸಮಸ್ಯೆಗಳನ್ನ ಅನುಭವಿಸಿದ್ವಿ ಅಂತ ಕೂಡ ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ನಾನು ಮಾಡ್ತಾ ಇರೋಂಥ ಕೆಲಸದ ಬಗ್ಗೆ ನಾನೇನು ಹೇಳಲ್ಲ, ನಮ್ಮ ನಮ್ಮ ಒಂದು ಬಾಡಿಗೆ ಮನೆ ಜರ್ನಿ ಬಗ್ಗೆ ನಾನಿವತ್ತು ಶೇರ್ ಮಾಡ್ಕೊಳ್ತೀನಿ ಬನ್ನಿ. ಫಸ್ಟ್ ನಾವು ನನ್ನ ಮದುವೆ ಆದಾಗ ನಾವಿದ್ದಿದ್ದು ಜಾಯಿಂಟ್ ಫ್ಯಾಮಿಲಿಲಿ ಹದಿನೈದು ಜನ ಇದ್ರು. ನಂತರ ಎಲ್ಲ ಮದುವೆ ಎಲ್ಲ ಆದ ನಂತರ ಎಲ್ಲರೂ ಸಪ್ರೇಟ್ ಹೋದ್ರಲ್ವಾ, ಆವಾಗ ನಾವು ಕೂಡ ಸಪ್ರೇಟ್ ಹೋದ್ವಿ. ಸಪ್ರೇಟ್ ಹೋದಾಗ ನಮ್ಮ ಹತ್ರ ಅಡ್ವಾನ್ಸ್ ಕೊಡೋದಕ್ಕೂ ಕೂಡ ಅಮೌಂಟ್ ಇರಲಿಲ್ಲ. ಅವಾಗ ನಮ್ಮ ನಾದ್ನಿ ಯಜಮಾನ್ರ ಹತ್ರ ಐವತ್ತು ಸಾವಿರ ಇಸ್ಕೊಂಡು ನಾಲ್ಕೂವರೆ ಸಾವಿರ ರೂಪಾಯಿಗೆ ಡಬಲ್ ಬೆಡ್ರೂಮ್ ಮನೆ ಮಾಡ್ಕೊಂಡಿತ್ತು. ಡಬಲ್ ಬೆಡ್ರೂಮ್ ಯಾಕೆ ಅಂತಂದರೆ ನಾವು ಕಂಪ್ನಿನ ಅವಾಗ ತಾನೇ ಸ್ಟಾರ್ಟ್ ಮಾಡಿದ್ವಿ. ನಾಲ್ಕು ಜನ ಹುಡುಗರು ಕೂಡ ನಮ್ಮನೇಲೇ ಊಟ ತಿಂಡಿ ಎಲ್ಲನೂ ಮಾಡ್ತಿದ್ರು. ಅವ್ರಿಗೂ ರೂಮ್ ಬೇಕಲ್ವಾ, ಹಂಗಾಗಿ ಅಜ್ಜಿ, ನಮ್ಮ ಯಜಮಾನ್ರ ಅಜ್ಜಿ ಕೂಡ ಇದ್ರು. ನಾನು ನಾವಿಬ್ರು, ನಮ್ಮ ಮುದ್ದು ಮಕ್ಕಳು ಕೂಡ ಆವಾಗಲೇ ನಮಗೆ ಇಬ್ಬರು ಮಕ್ಕಳು ಕೂಡ ನಾವು ಸಪ್ರೇಟ್ ಆಗುವಷ್ಟರಲ್ಲಿ ಆಗಿದ್ರು ಅಂತಾನೆ ಹೇಳ್ಬೋದು. ನಂತರ ಫಸ್ಟು ಮನೆ ಬಾಡಿಗೆಗೆ ಹೋಗಿದ್ದು ನಾವು. ಪೊಲೀಸಲ್ಲಿ ಪೊಲೀಸ್ ಕೆಲಸದಲ್ಲಿ ಇದ್ರು, ಅವ್ರು ರಿಟೈರ್ಮೆಂಟ್ ಆಗಿದ್ರು. ಆ ಅಮೌಂಟ್ ಬಂದಿದ್ರಲ್ಲಿ ಮಗಳಿಗೊಂದು ಮಗನಿಗೊಂದು ಅಂತ ಮನೆ ಕಟ್ಟಿದ್ರು. ಮಗಳು ಗಂಡ ಬಂದು ಇದ್ರಲ್ಲಿದ್ರು, ಆರ್ಮಿನಲ್ಲಿದ್ರು. ಹಂಗಾಗಿ ಮಗಳು ಒಬ್ಳೇ ಇರ್ತಾಳಲ್ಲ ಅಂತ ಅಂದ್ಬಿಟ್ಟು ಅವರು ಅವ್ರ ಮನೇಲೆ ಇಟ್ಕೊಂಡಿದ್ರು. ಆ ಮನೇನ ನಮಗೆ ಬಾಡಿಗೆ ಕೊಟ್ಟರು, ಮಗಳಿಗೆ ಅಂತ ಕಟ್ಟಿರೋ ಮನೆ. ಫಸ್ಟ್ ಹೋಗಿದ್ದೆ ನಾವು ಅಂತ ಹೇಳ್ಬೋದು. ಯಾರು ಕೂಡ ರೆಂಟ್ಗೆ ಆ ಮನೆಗೆ ಬಂದಿರಲಿಲ್ಲ. ಆವಾಗ ಫಸ್ಟ್ ನಾವೇ ಅಲ್ವಾ. ಹಾಗೂ ಆ ರೋಡಲ್ಲಿ ಆ ತಾತನ ಆ ಅಜ್ಜಿನ ಯಾರು ಮಾತಾಡಿಸ್ತಿರ್ಲಿಲ್ಲ. ಆ ರೋಡಲ್ಲಿ ಅವ್ರನ್ನ ಕಾಗೆ ತಾತ ಅಂತ ಕರೆಯೋರು. ಯಾಕೆಂದ್ರೆ ಯಾರ ಸವಸಕ್ಕೂ ಹೋಗ್ತಿರ್ಲಿಲ್ಲ, ಏನೂ ಇಲ್ಲ, ಅವ್ರ ಪಾಡ್ಗೆ ಅವ್ರಿರೋರು. ಆಮೇಲೆ ಸ್ವಲ್ಪ ಸ್ಟ್ರಿಕ್ಟ್ ಅಂತ ಅಂದ್ಬಿಟ್ಟು ಎಲ್ಲಾರು ಕೂಡ ಅವ್ರನ್ನ ಕಾಗೆ ತಾತ ಅಂತ ಕರೆಯೋರು. ಆ ಮನೆಗೆ ನಾವು ಫಸ್ಟ್ ಹೋಗಿದ್ದು. ಆ ಮನೆ ತುಂಬಾನೇ ಚೆನ್ನಾಗಿತ್ತು. ಡಬಲ್ ಬೆಡ್ರೂಮು, ಸಿಂಗ್ ಅಂದರೆ ಅದು ಹೆಂಗೆ ಅಂದರೆ ಇಂಡಿಪೆಂಡೆಂಟ್ ಹೌಸ್ ಅಲ್ವಾ, ತುಂಬಾನೇ ಚೆನ್ನಾಗಿತ್ತು. ಆವಾಗ ನನ್ನ ಚಿಕ್ಕ ಚಂದುಗೆ ಬಂದು ಆರು ತಿಂಗಳು, ಧ್ರುವನಿಗೆ ಬಂದು ಎರಡು ವರ್ಷ, ಹಾಂ ಎರಡು ವರ್ಷ ಇರ್ಬೋದು, ಎರಡು ವರ್ಷ. ಆವಾಗ ಇನ್ನು ಸ್ಕೂಲ್ಗೆ ಹಾಕಿರ್ಲಿಲ್ಲ. ಆವಾಗ ಅವನಿಗೆ ಪ್ರತಿದಿನ ಆ ಮನೇನ ಯಾಕೆ ಖಾಲಿ ಮಾಡಬೇಕಾಯ್ತು ಅಂತಂದರೆ, ಪ್ರತಿದಿನ ಅವರಪ್ಪ ಒಂದು ರೌಂಡ್ ಕರ್ಕೊಂಡು ಹೋಗ್ಬೇಕಾಯ್ತು. ಆವಾಗ ಫಸ್ಟ್ ಏನಾಯಿತು, ಗಾಡಿ ಕೀನ ಹಾಕ್ಬಿಟ್ಟು ಗಾಡಿ ಮೇಲೆ ಧ್ರುವನ ಕೂಲ್ಸ್ಬಿಟ್ಟು ಅವರಪ್ಪ ಏನೋ ತೊಗೊಳಕ್ ಒಳಗಡೆ ಬಂದರು. ಆಮೇಲೆ ಧ್ರುವ ಏನು ಮಾಡ್ದ, ಫುಲ್ಲು ಜೋರಾಗಿ ಹಾರನ್ ಮಾಡ್ಬಿಟ್ಟ. ಆವಾಗ ಆ ತಾತ ಬಂದು, ನಿಮಗೆ ಗೊತ್ತಾಗಲ್ವಾ ಪೇಷಂಟ್ ಇರ್ತಾರೆ, ಇಷ್ಟು ಜೋರಾಗಿ ಹಾರನ್ ಮಾಡ್ತಾ ಇದ್ದಾನೆ ಅಂತೆಲ್ಲ ಅಂದಿದ್ದಕ್ಕೆ ಮನೆಯವ್ರಿಗೆ ತುಂಬಾನೇ ಕೋಪ ಬಂತು. ಆ ನಂತರ ಚಿಕ್ಕ ಮಕ್ಳು ಮಾಡಿದೆ ನಾವು ದೊಡ್ಡವ್ರು ಮಾಡೋಕ್ಕಾಗುತ್ತಾ, ಏನೋ ಮಿಸ್ ಆಗಿದೆ ಅಂತ ಅಂದ್ಬಿಟ್ಟು ಎಲ್ಲ ಇದಾಯಿತು. ಆ ನಂತರ ಇವರು ಕೋಪದಲ್ಲಿ ಮನೆ ಖಾಲಿ ಮಾಡ್ತೀವಿ ಅಂತ ಅಂದ್ಬಿಟ್ರು. ಆಮೇಲೆ ಆ ಮನೆ ಏನು ನಮಗೆ ಅಷ್ಟು ಪ್ರಾಬ್ಲಮ್ ಆಗಲಿಲ್ಲ. ಎಲ್ಲ ಮನೆಗಳಲ್ಲೂ ಕೂಡ ಬಾಡಿಗೆದಾರರಾಗ್ಲಿ ಅಥವಾ ಓನರ್ಗಳಾಗ್ಲಿ ಒಂಥರ ಫ್ರೆಂಡ್ಸ್ ತರನೇ ಕೆಲವೊಂದು ಟೈಮಲ್ಲಿ ಇರ್ತಾರೆ. ಆ ಅಕ್ಕಪಕ್ಕದ ಮನೆ ಅಂತೂ ನಿಜವಾಗ್ಲೂ ನಾನು ಅಷ್ಟೊಂದು ಅಜ್ಜಿ, ನಾನು, ಮನೆಯವರು, ಮಕ್ಕಳು ಎಲ್ಲಾನು ಸೇರ್ಸ್ಕೊಂಡು ನಾಲ್ಕು ಜನಕ್ಕೆ ಅಡುಗೆ ಮಾಡ್ಬೇಕಂದ್ರೆ ಅಕ್ಕಪಕ್ಕದವ್ರು ಎಷ್ಟು ನನಗೆ ಸಪೋರ್ಟ್ ಮಾಡಿದ್ದಾರೆ ಅಂದ್ರೆ, ಚ ಚಂದು ಬಂದು ಆರು ತಿಂಗಳಲ್ವಾ, ಅವನ್ನ ಪಕ್ಕ ಎತ್ಕೊಂಡು ಹೋಗ್ಬಿಟ್ರೆ ನಾನೆಲ್ಲ ಅಡುಗೆ ಮಾಡೋವರೆಗೂ ಕೂಡ ನನ್ಗೇನು ಇದೇ ಮಾಡ್ತಿರ್ಲಿಲ್ಲ ಅವರು. ನನ್ನ ಮಕ್ಳು ಇಬ್ರು ಅಷ್ಟೇನೆ, ಅಕ್ಕಪಕ್ಕದವರೇ ಒಂದು ಅರ್ಧ ಸಾಕೊಟ್ಟಿದ್ದಾರೆ ನನಗೆ ಮಕ್ಕಳನ್ನ ಅಂತ ಹೇಳ್ಬೋದು. ಹಾಗೆ ಆಮೇಲೆ ಆ ರೋಡಲ್ಲಿ ತುಂಬಾನೇ ಚೆನ್ನಾಗಿತ್ತು. ನಂತರ ಹೋಗಿದ್ದು ನಾವು ತ್ರಿಬಲ್ ಬೆಡ್ರೂಮ್ಗೆ, ಡಬಲ್ ಬೆಡ್ರೂಮಿಂದ ಶಿಫ್ಟ್ ಆಗಿ ತ್ರಿಬಲ್ ಬೆಡ್ರೂಮ್ಗೆ ಹೋದ್ವಿ. ಅವಾಗ ನಂಗೆ ಅನ್ನಿಸ್ತಾ ಇತ್ತು, ಯಾಕೆ ಮಕ್ಕಳು ಬೇರೆ ತುಂಬಾ ಚಿಕ್ಕೋರಲ್ವಾ, ಏನಕ್ಕೆ ಇದು ಇಷ್ಟು ದೊಡ್ಡ ಮನೆ, ಕ್ಲೀನ್ ಮಾಡೋದಕ್ಕೆಲ್ಲ ಕಷ್ಟ ಆಗ್ತಾ ಇದೆ ಅಂತ. ಹಂಗಾಗಿ ಮನೆಯವ್ರಿಗೆ ಹೇಳ್ತಾನೆ ಇದ್ದೆ, ಇಲ್ಲ ರೀ ಒಂದ್ಸಲಿನಾದ್ರೂ ನಾವು ಸಿಂಗಲ್ ಬೆಡ್ರೂಮ್ ಮನೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಅದನ್ನು ಕೂಡ ಓನರ್ಗೆ ಅಂತ ಕಟ್ಕೊಂಡಿದ್ದಿದ್ದು. ಅವ್ರ ಗಂಡ ಹೆಂಡತಿ ಒಬ್ಳೆ ಮಗಳಿದ್ದಿದ್ದು, ಅವ್ರು ಬೇರೆ ಕಡೆ ಶಿಫ್ಟ್ ಆದೆ ಅಂತ ಅಂದ್ಬಿಟ್ಟು ನಮ್ಗೆ ಆ ಮನೆನ ಕೊಟ್ಟಿದ್ರು. ಆ ಮನೆಗೆ ಹೋದ್ಮೇಲೆ ಆ ಅಲ್ಲಿ ತುಂಬಾನೇ ಚೆನ್ನಾಗಿತ್ತು. ಅಕ್ಕಪಕ್ಕದವ್ರಂತೂ ನಾವ್ ಎಲ್ಲೋದ್ರು ಅಷ್ಟೇನೆ ಎಷ್ಟು ಕ್ಲೋಸ್ ಆಗ್ಬಿಡ್ತಾರೆ ಅಂದ್ರೆ ಆ ತುಂಬಾನೇ ಚೆನ್ನಾಗಿ ಆ ಒಂದು ಮನೆನೂ ಕೂಡ ಚೆನ್ನಾಗಿತ್ತು. ನಂತರ ಅವ್ರೇನೋ ಗಂಡ ಹೆಂಡತಿ ಜಗಳ ಮಾಡ್ಕೊಂಡ್ಬಿಟ್ರು ಅಂತ ಅಂದ್ಬಿಟ್ಟು ಆ ಹೆಂಡತಿ ಬಂದ್ಬಿಟ್ಟು, ಇಲ್ಲ ಮನೆ ಖಾಲಿ ಮಾಡ್ಕೊಡಿ, ನಾನು ಇಲ್ಲಿಗೆ ಬರ್ತೀನಿ, ಅವರು ಮನೆ ಬಾಡಿಗೆ ಕಟ್ಟಲ್ಲ ಅಂತ ಇದ್ದಾರೆ ಅಂದ್ರು. ಅವ್ರ ಮನೆ ಅವ್ರು ಕೊಡಕ್ಕೆ ನಮ್ಗೇನ್ ಪ್ರಾಬ್ಲಮ್ ಅಲ್ವಾ, ಆದ್ರೆ ಸ್ವಲ್ಪ ಮನೆ ಹುಡ್ಕೊಂಡು ಹೋಗೋವರ್ಗುನು ಅವಕಾಶ ಬೇಕಾಗಿತ್ತು ಅಷ್ಟೇನೆ. ಇದ್ರ ನಡುವೆ ಮನೆಯವರು ಯಾವತ್ತೂ ಮನೆ ಕಟ್ಬೇಕು ಅಂತ ಅವ್ರಿಗೆ ಅನ್ನಿಸ್ಲೇ ಇಲ್ಲ. ಆ ಒಂದು ನಾವ್ ಇರೋದಕ್ಕೆ ಕೆಲಸ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಮನೆಯವ್ರದ್ದು ಸ್ಟೋರಿ ಕೇಳ್ಬಿಟ್ರೆ ಆ ಈ ಯಂಗ್ಸ್ಟರ್ಸ್ಗೆ ಒಂದು ಇನ್ಸ್ಪಿರೇಷನ್ ಅಂತಾನೆ ಹೇಳ್ಬೋದು. ಅಷ್ಟು ಅವರು ಲೈಫ್ ಜರ್ನಿ ತುಂಬಾನೇ ಚೆನ್ನಾಗಿದೆ. ಆ ಮೂವತ್ಮೂರು ವರ್ಷ ಮೂವತ್ನಾ ಮೂವತ್ಮೂರು ಮೂವತ್ನಾಲ್ಕಕ್ಕೆಲ್ಲ ಸ್ವಂತ ಮನೆ ಸ್ವಂತ ಕಂಪ್ನಿನ ಮಾಡ್ಕೊಂಡಿದ್ರು ಅಂತಾನೆ ಹೇಳ್ಬೋದು. ನಾನು ಹೇಳ್ತಾ ಇರೋದು ಅದಕ್ಕೂ ಹಿಂದಿಂದು. ಆ ಇವಾಗ ಕಂಪ್ನಿಗೆ ಒಂದು ಕಂಪ್ನಿಗೆ ಸೈಟ್ ಸೈಟ್ ತಗೊಂಡು ಕಂಪ್ನಿ ಕಟ್ಟಬೇಕು ಅಂತ ಅನ್ಕೊಂಡಿದ್ವಿ. ಅವಾಗ ಅದು ಕೂಡ ಮಾಡ್ಕೊಂಡಿದ್ರು. ಆದ್ರೆ ಅವ್ರಿಗೆ ಯಾವತ್ತೂ ಮನೆ ಕಟ್ಟಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಯಾಕೆಂದ್ರೆ ಸುಮ್ಮನೆ ಬಂಡವಾಳ ಹಾಕೊಂಡು ಯಾಕೆ ಚೆನ್ನಾಗಿರೋ ಮನೆನೇ ಬಾಡಿಗೆಗೆ ಸಿಗುತ್ತಲ್ಲ ಅನ್ನೋದು ಅವರು ಒಂದು ಇದಿತ್ತು. ಆ ನಂತರ ಆ ಮನೆಯನ್ನ ಖಾಲಿ ಮಾಡಿ ಹೆಂಗೋ ಹಿಂಸೆ ಮಾಡಿ ಮನೆಯವ್ರಿಗೆ ಇಲ್ಲ ರೀ ಸಿಂಗಲ್ ಬೆಡ್ರೂಮ್ ಹೋಗೋಣ ಹೋಗೋಣ ಅಂತ ಅಂದ್ಬಿಟ್ಟು ಚಿಕ್ಕದೊಂದು ಸಿಂಗಲ್ ಬೆಡ್ರೂಮ್ ಅಪಾರ್ಟ್ಮೆಂಟ್ ಅಲ್ಲಿ ಮಾಡ್ಕೊಂಡ್ವಿ. ಅಲ್ಲಿ ನಿಜವಾಗ್ಲೂ ಎಷ್ಟು ಜನ ಫ್ರೆಂಡ್ಸ್ ಸಿಕ್ಕಿದ್ರು ನನಗೆ ಅಂತಂದ್ರೆ, ಆ ಕೆಳಗಡೆ ಸಿಂಗಲ್ ಬೆಡ್ರೂಮ್ ಆದ್ರೂ ತುಂಬಾ ಚಿಕ್ಕ ಮನೆ ಅದು. ಆ ಕೆಳಗಡೆ ಕಾರ್ ಪಾರ್ಕಿಂಗು ಎಲ್ಲನೂ ಕೂಡ ಇತ್ತು. ಅಲ್ಲಿ ನನ್ನ ಮಕ್ಳನ್ನ ಎಲ್ ಕೆ ಜಿ ಮತ್ತೆ free nurse U K G free nursery ಹಾಕಿದ್ವಿ ನಮ್ಮ ಮಕ್ಕಳನ್ನ. ಅವಾಗ ಒಂದ್ ಸೈಕಲ್ ತಂದಿದ್ವಿ, ಕೆಳಗಡೆ ಎಲ್ಲ ಸೈಕಲ್ ಓಡಿಸೋರು. ಆಮೇಲೆ ನನ್ನ ಫ್ರೆಂಡ್ಸ್ಗೆ ಅಂದ್ರೆ ಅಲ್ಲಿ ಇದ್ದಂಥ ಮನೆಗಳ ಅಕ್ಕಪಕ್ಕದ ಮನೆಯವ್ರಿಗೆ ಗಾಡಿ ಬರ್ತಿರ್ಲಿಲ್ವಲ್ಲ, ಅವರು ಗಾಡಿ ಕಲಿಯೋರು. ಹಿಂಗೆ ಮಕ್ಕಳನ್ನ ಹನ್ನೆರಡುವರೆಗೆಲ್ಲ ನಮ್ ಚಂದು ಬಂದ್ಬಿಡೋನು. ಅವರಪ್ಪ ಎಂಟೂವರೆ ಕರ್ಕೊಂಡು ಹೋಗೋರಲ್ವಾ, ಎಂಟೂವರೆಗೆ ಕಳ್ಸಕ್ಕೆ ಅಂತ ಕೆಳಗಡೆ ಬಂದ್ರೆ ಮಾತಿಗೆ ಎಳ್ಕೊಂಡ್ರೆ ಅವರು ಇನ್ನು ಹತ್ತುವರೆ ಹನ್ನೊಂದು ಗಂಟೆ ಹೆಂಗ್ ಹೋಗ್ತಿತ್ತು ಟೈಮು ಅಂತಾನೆ ನನಗೆ ಗೊತ್ತಾಗ್ಲಿಲ್ಲ. ಮಮತಾ ಇವರೆಲ್ಲ ಇದ್ರು ಅಲ್ಲಿ.
ಹಿಂಗೇನೆ ಮನ್ ತುಂಬಾ ಚೆನ್ನಾಗಿ ಫ್ರೆಂಡ್ಶಿಪ್ ಎಲ್ಲ ಚೆನ್ನಾಗಿತ್ತು. ಎಲ್ಲಾನು ಕೂಡ ಶೇರ್, ನಿಮ್ಗೆ ಗೊತ್ತಲ್ವಾ ಹೆಣ್ಮಕ್ಳು ಮಾತ್ರ ನಿಂತ್ಕೊಂಡ್ರೆ ಹೆಂಗ್ ಟೈಮ್ ಹೋಗುತ್ತೆ ಅಂತಾನೆ ಗೊತ್ತಾಗಲ್ಲ. ಮಮತಾ ಅನ್ನೋರು ಬೇಗನೆ ಕೆಲಸ ಮಾಡ್ಕೊಂಡ್ಬಿಡೋರು. ನನ್ಗೆ ಇವ್ರು ಚಿಕ್ಕ ಮಕ್ಳಲ್ವಾ, ಇವ್ರನ್ನೆಲ್ಲ ಕಳ್ಸಿ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂದ್ರೆ ಇವ್ರು ಹಂಗೆ ಹಿಂಗೆ ಅಂತ ಮಾತಾಡ್ಕೊಂಡು ನನ್ನನ್ನ ಇದ್ ಮಾಡ್ಬಿಡೋರು. ಆಮೇಲೆ ಮಕ್ಳು ಬಂದ್ಮೇಲೆ ಮತ್ತೆ ಎಲ್ಲ ಕೆಲಸ ಮಾಡ್ಕೊಳ್ಬೇಕಾಯ್ತು. ಹಿಂಗೇನೆ ಚೆನ್ನಾಗಿತ್ತು. ಒಂದಿನ ಏನಾಯ್ತು, ರೆಂಟ್ ಕೇಳಕ್ ಬಂದ್ರು. ಅವರು ಹೊಸ್ದಾಗೆ ಮನೆ ಕಟ್ಟಿದ್ದು, ಡಬಲ್ ಬೆಡ್ರೂಮ್ ಇತ್ತು ಅಲ್ಲಿ. ಆದ್ರೆ ನಾವು ಒಂದ್ಸಲಿ ಸಿಂಗಲ್ ಬೆಡ್ರೂಮ್ ಮಾಡ್ಕೊಳ್ಳೋಣ, ಯಾವಾಗ್ಲೂ ಡಬಲ್ ಬೆಡ್ರೂಮ್ ಅಲ್ಲೇ ಇರ್ತೀವಲ್ಲ ಅಂತ ಅನ್ಬಿಟ್ಟು ಮಾಡ್ಕೊಂಡಿದ್ದು ಆ ಮನೆನ. ಆ ನಂತರ ನಾವು ಆ ಒಂದ್ಸಲಿ ಏನಾಯ್ತು, ನಮ್ಮ ಅಜ್ಜಿನೂ ಇದ್ರು ಮನೇಲಿ. ಅಜ್ಜಿ ಅಂದ್ರೆ ನಮ್ಮ ಯಜಮಾನ್ರ ಅಜ್ಜಿ ಕೂಡ ಇನ್ನ ಇದ್ದಾರೆ, ಚೆನ್ನಾಗಿದ್ದಾರೆ. ಅವರು ಕೂಡ ಇದ್ರು ನಮ್ ಜೊತೆಗೆ. ಅವರು ಮಕ್ಳು ಎಲ್ಲಾದ್ರೂ ಇದ್ರಲ್ವಾ. ಆ ಇವ್ರು ಒಂದೊಂದ್ಸಲಿ ಏನಾಗ್ಬಿಡುತ್ತೆ, ಆ ಒಂದು ಡಿಸಿಷನ್ ಬರಕ್ಕೆ ಆ ಮನೆನೇ ಕಾರಣ ಅಂತ ಹೇಳ್ಬೋದು. ಆ ಓನರ್ ಬಂದು ಅಲ್ಲಿ ಪಾಟ್ ಎಲ್ಲ ಇಡ್ತೀವಲ್ವಾ, ಗಿಡ ಮ ಗಿಡಗಳಂದ್ರೆ ನಂಗೆ ತುಂಬಾನೇ ಇಷ್ಟ. ಒಂದ್ ನಾಲ್ಕೈದು ಇಟ್ಕೊಂಡಿದ್ದೆ, ಜಾಸ್ತಿ ಏನ್ ಇಟ್ಕೊಂಡಿರ್ಲಿಲ್ಲ. ಅಲ್ಲಿ ಇಟ್ಬಿಟ್ರೆ ಕರೆ ಆಗುತ್ತಂತ ಅವ್ರಿಗೆ. ಆಮೇಲೆ ಇನ್ನೊಂದ್ ರೀಸನ್ ಹೇಳಿದ್ರು, ಅದಕ್ಕೇನೆ ಮನೆಯವ್ರಿಗೆ ತುಂಬಾನೇ ಕೋಪ ಬಂದ್ಬಿಡ್ತು. ಮಕ್ಳು ಸೈಕಲ್ ಓಡಿಸ್ ಅಂದ್ರೆ ಚಿಕ್ಕ ಮನೆ ಅಲ್ವಾ ಇವಾಗ ಇದ್ದಿದ್ದು, ಸೈಕಲ್ ತಂದಿದ್ವಲ್ವಾ, ಅದನ್ನ ಕಾರ್ ಪಾರ್ಕಿಂಗ್ ಅಲ್ಲೇ ಬಿಟ್ಟಿದ್ವಿ ನಾವು, ಪಾರ್ಕಿಂಗ್ ಅಂತಾನೆ ಇತ್ತು. ಅಲ್ಲಿ ಕಾರೆಲ್ಲ ತೆಗೆದ್ಮೇಲೆ, ಗಾಡಿಗಳನ್ನೆಲ್ಲ ತೆಗೆದ್ಮೇಲೆ ಮಕ್ಳು ಆಟ ಆಡೋರು. ಹಂಗಾಗಿ ಆ ಸೈಕಲ್ ಅಲ್ಲಿ ಗುದ್ದಿದ್ದಕ್ಕೆ ಅವ್ರ ಪಿಲ್ಲರ್ ಎಲ್ಲ ಹಾಳಾಗಿದೆ ಅಂತ ಕಂಪ್ಲೇಂಟ್ ಮಾಡಿದ್ರು. ಆಮೇಲೆ ಈ ಗಾರೆ ಕೆಲ್ಸದವರೆಲ್ಲ ಮಾಡ್ಬೇಕಾದ್ರೆ ಅವರು ಎಲೆ ಅಡಿಕೆ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾರಲ್ವಾ, ಹಂಗಾಗಿ ಅವರು ಮೇಲ್ಗಡೆ ಬಂದ್ ಉಗ್ದಿರ್ತಾರೆ ಕೆಲಸ ಮಾಡ್ಬೇಕಾದ್ರೆ, ಅದು ಕಾಮನ್ ಆಗಿ ಉಗ್ದಿರ್ತಾರಲ್ವಾ. ಅದನ್ನ ಏನ್ ಹೇಳಿದಾರೆ, ನಮ್ಮ ಅಜ್ಜಿ ಎಲೆ ಅಡ್ಕೆನೆ ಹಾಕಲ್ಲ, ನಮ್ಮ ಅಜ್ಜಿ ಉಗ್ದಿರೋದು, ನಿಮ್ಮ ಅಜ್ಜಿ ಈ ತರ ಎಲೆ ಅಡ್ಕೆ ಹಾಕೊಂಡು ಉಗ್ದಿದ್ದಾರೆ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಆಮೇಲೆ ಮಕ್ ಅದು ಅದು ಒಂದ್ ಪಕ್ಷ ಓಕೆ, ನಮ್ಮ ಅಜ್ಜಿ ಯಾವತ್ತೂ ಹಾಕಿಲ್ಲ ಅದನ್ನ ಹೇಳಿದ್ವಿ. ಆದ್ರೆ ಮನೆಯವ್ರಿಗೆ ತುಂಬಾನೇ ಕೋಪ ಬಂದಿದೆ ಯಾವ ವಿಷಯಕ್ಕೆ ಅಂದ್ರೆ, ಮಕ್ಳು ಈ ತರ ಆ ನಿಮ್ ಪಿಲ್ಲರ್ ಇದೆಯಲ್ಲ, ಅದಕ್ಕೆ ನಮ್ ಪಿಲ್ಲರ್ಗೆ ನಿಮ್ ಮಕ್ಳು ಸೈಕಲ್ ಆಡಂಗಿಲ್ಲ, ಸೈಕಲ್ ಎಲ್ಲ ಓಡ್ಸಂಗಿಲ್ಲ ಅಂತ. ಇರೋದೇ ಚಿಕ್ಕ ಮನೇಲಿ ನಾವು, ಅದ್ರಲ್ಲಿ ಸೈಕಲ್ ಓಡ್ಸಂಗಿಲ್ಲ, ಆಟ ಆಡಂಗಿಲ್ಲ, ಈಚೆ ಬಿಡಂಗಿಲ್ಲ ಮಕ್ಕಳನ್ನ ಅಂದ್ರೆ ಈ ಏಜಲ್ಲಿ ಇನ್ನೇನ್ ಮಾಡೋದು ಅಂತ ಕೋಪ ಬಂತು ಮನೆಯವ್ರಿಗೆ. ನೀವು ನಾನು ಸೈಕಲ್ ಓಡ್ಸಕ್ಕಾಗತ್ತಾ, ಚಿಕ್ಕ ಮಕ್ಳು ಆಡ್ತಾರೆ ಅಂತ ಇಬ್ರಿಗೂ, ಓನರ್ಗೆ ಮತ್ತೆ ಮನೆಯವ್ರಿಗೆ ಇಬ್ರಿಗೂ ಕೂಡ ಸ್ವಲ್ಪ ಜಾಸ್ತಿನೇ ಇದಾಯ್ತು. ಆ ನಂತರ ಆ ಜಗಳನೂ ಆಯ್ತು, ಖಾಲಿ ಮಾಡ್ತೀವಿ ತ್ರೀ ಮಂತ್ಸಲ್ಲಿ ಅಂತಾನೂ ಕೂಡ ಹೇಳ್ಬಿಟ್ರು, ಫ್ಲೋನಲ್ಲಿ ಹೇಳಿದ್ರು. ಆಮೇಲೆ ಬಂದು ಮನೆಗೆ ಯೋಚನೆ ಮಾಡಿದ್ವಿ, ಏನ್ ಮಾಡೋದು ಇವಾಗ. ನೆಕ್ಸ್ಟ್ ಅವರು ಡಿಸೈಡ್ ಮಾಡಿದ್ದು ಶೀಟ್ ಮನೆ ಆಗ್ಲಿ ಮಕ್ಕಳನ್ನ ಮಾತ್ರ ಬಾಡಿಗೆ ಮನೆ ಕರ್ಕೊಂಡು ಹೋಗ್ಬಾರ್ದು ಅಂತ. ಅಂದ್ರೆ ಕೆಲ್ಸಕ್ಕೆ ಹೋಗೋ ಪೇರೆಂಟ್ಸ್ ಆದ್ರೆ ಅವ್ರಿಗೆ ಇದಿಲ್ಲ ಅಂತಂದ್ರೆ, ಅಂದ್ರೆ ಮಕ್ಳು ಇರ್ಲಿಲ್ಲ ಅಂತಂದ್ರೆ ಒಂದ್ ಪಕ್ಷ ಓಕೆ, ಆ ಕೆಲ್ಸಕ್ಕೆ ಹೋಗ್ತಾರೆ, ಸಂಜೆ ಬರ್ತಾರೆ, ಆ ಒಂದ್ ಪಕ್ಷ ನಡೆಯುತ್ತೆ ಇಂಥ ಮನೆಗಳಲ್ಲಿ. ಆದ್ರೆ ಮಕ್ಳಿದ್ರೆ ಈ ತರ ಎಲ್ಲ ಕಂಡೀಷನ್ ಹಾಕ್ಬಿಟ್ರೆ ಅವರು ಆಡಿ ಬೆಳಿಬೇಕಾದಂತ ಒಂದು ಏನು ಬಾಲ್ಯ ಇರುತ್ತೆ, ಅದನ್ನೆಲ್ಲ ತಡೆಗಟ್ಟಂಗ ಆಗಲ್ವಾ ಅನ್ನೋದು ಮನೆಯವ್ರಿಗಿತ್ತು. ಹಂಗಾಗಿ ಅಲ್ಲಿಂದ ನಾವು ಕಂಪ್ನಿ ಸ್ಟಾರ್ಟ್ ಮಾಡಿದ್ವಲ್ವಾ, ಅಲ್ಲಿ ಬರೀ ಪಿಲ್ಲರ್ ಇತ್ತು. ಪಿಲ್ಲರ್ ಮೇಲ್ಗಡೆ ಹಾಕಿದ್ದವರು, ಅದನ್ನ ತಗೊಂಡಿದ್ವಲ್ವ ನಾವು, ಹಂಗಾಗಿ ಅದನ್ನೇನೆ ನಾವು ಆಲ್ಟ್ರೇಷನ್ ಮಾಡಿಕೊಂಡು ಅಲ್ಲಿಗೆ ಹೋಗ್ಬಿಡೋಣ ಅಂತ ಒಂದು ಒಂದು ವಾರ ಅಂದ್ಕೊಂಡಿದ್ವಿ. ಆಮೇಲೆ ಮನೆಯವರು ಯೋಚನೆ ಮಾಡಿದ್ರು, ಅಲ್ಲಿ ಕಂಪ್ನೀಲಿ ಕೆಲಸ ಮಾಡಬೇಕಾದ್ರೆ ಡಸ್ಟು ಧೂಳು ಎಲ್ಲ ಬರುತ್ತೆ, ಮನೆ ಮಕ್ಕಳು ಬೇರೆ ತುಂಬಾನೇ ಚಿಕ್ಕೋರಿದ್ದಾರೆ, ಇವಾಗ ನಾನು ಅಲ್ಲಿ ಕರ್ಕೊಂಡು ಹೋಗ್ಬಿಟ್ರೆ ಮಕ್ಳಿಗೆ ಹೆಲ್ತ್ ಇಶ್ಯೂಸ್ ಬಂದರೆ ಏನು ಮಾಡೋದು ಅಂತೆಲ್ಲ ಯೋಚನೆ ಮಾಡಿ ಆ ನಂತರ ಇದ್ದಿದ್ದನ್ನ ಸೈಟ್ಗಳನ್ನ ಮಾರಿ ಆಮೇಲೆ ಅದ್ರ ಪಕ್ಕದಲ್ಲೇ ಇದ್ದಂಥ ಸೈಟ್ನ ತಗೊಂಡು ಮತ್ತೆ ಬಿಲ್ಡಿಂಗ್ನ ಸ್ಟಾರ್ಟ್ ಮಾಡಿ ಅದ್ರ ಮೇಲ್ಗಡೆ ಐದು ವರ್ಷ ಇರ್ತೀವಿ ಅನ್ನೋ ಥರ ನಾವು ಪ್ಲ್ಯಾನ್ ಮಾಡಿಕೊಂಡು ಓಪನ್ ಕಿಚನ್ ಎಲ್ಲ ಮಾಡ್ಕೊಂಡಿದ್ದು. ಐದು ವರ್ಷ ಇರೋಣ, ಆಮೇಲೆ ನಾವು ಬೇರೆ ಕಡೆ ಹೋಗೋಣ. ರೋಡ್ ಸೈಡು ಮನೆ ಇರೋದು, ಇವಾಗಿರೋ ಮನೆ ರೋಡ್ ಸೈಡ್ಗಿದೆ, ಹಾಗಾಗಿ ಐದೇ ಐದು ವರ್ಷ ಇರೋಣ, ಯಾಕೆಂದರೆ ಇಲ್ಲಿ ತುಂಬಾನೇ ಗಾಡಿಗಳು ಓಡಾಡುತ್ತೆ, ಹಂಗಾಗಿ ಮಕ್ಕಳ ಸೇಫ್ಟಿಗೋಸ್ಕರ ಅಂತ ಅಂದ್ಬಿಟ್ಟು ಮುಂದೆಗಡೆಗೂ ಆಟ ಆಡೋದಕ್ಕೆ, ಅಂದರೆ ಮನೆ ನಮ್ಮನೇಲಿ ಯಾವಾಗಲೂ ಹಿಂಗೇನೆ ಕಂಪ್ನಿ ಸ್ಟಾರ್ಟ್ ಆದಾಗಿಂದನೂ ಟೀ ಕಾಫಿ ಮಾಡೋದು, ಆಮೇಲೆ ಕಂಪ್ನಿಗೆ ಇದು ಅಡುಗೆ ಅವರು ಮಧ್ಯಾಹ್ನ ಊಟಕ್ಕೆ ಟಿಫನ್ಗೆ ಬರೋರು ಹುಡುಗರು ಅವರೆಲ್ಲ ಇದ್ಬೇಕಾದ್ರೆ ಚಿಕ್ಕ ಮಕ್ಕಳಲ್ವಾ, ಏನಾದರೂ ಹೊರಗಡೆ ಹೋಗಿ ಏಟ್ ಮಾಡ್ಕೊಂಡ್ರೆ ಅಂತ ಅಂದ್ಬಿಟ್ಟು ಮನೆ ಒಳಗಡೆನೆ ಇನ್ನೂ ಒಂದು ಸೈಟ್ ಇನ್ನೂ ಒಂದು ಸೈಟ್ಗೆ ಮೋಲ್ಡನ್ನು ಹೇಳಿಸ್ಬಿಟ್ಟು ನಾವು ಒಂದು ಸೈಟು ಮಕ್ಕಳಾಟ ಆಡೋಕ್ಕೆ ಅಂತ ಮಾಡ್ಕೊಂಡ್ವಿ, ಇನ್ನೂ ಒಂದು ಸೈಟಲ್ಲಿ ಮನೆನ ಕಟ್ಕೊಂಡ್ವಿ. ಕಟ್ಕೊಂಡು ಐದು ವರ್ಷ ಅಂತ ಅಂದ್ಬಿಟ್ಟು ಇದ್ವಿ. ಐದಾಯಿತು, ಆರಾಯಿತು, ಏಳಾಯಿತು, ಎಂಟಾಯಿತು, ಒಂಬತ್ತಾಯಿತು, ಹತ್ತಾಗೇ ಹೋಯ್ತು. ಹತ್ತು ವರ್ಷ ಕಂಪ್ಲೀಟ್ ಆಯಿತು. ಆ ನಂತರ ಕೆಲವರು ಬಂದವ್ರು ಹೇಳೋರು, ಒಲೆ ಕಾಣಬಾರ್ದು ಮನೆಗೆ ಬಂದ ತಕ್ಷಣ ಅಂತ. ಆಮೇಲೆ ಆ ಒಂದು ಓಪನ್ ಕಿಚನ್ನ ನಾವು ಈ ಥರ ಗ್ಲಾಸ್ ಇದರಲ್ಲಿ ಮಾಡಿಸ್ಕೊಂಡ್ವಿ. ಮಾಡಿಸ್ಕೊಂಡು ಇವಾಗ ಮಕ್ಕಳು ದೊಡ್ಡವರಾಗಿದ್ದಾರೆ. ಇವಾಗ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಒಂದು ಡೂಪ್ಲೆಕ್ಸ್ ಹೌಸ್ನ ಕಟ್ಟಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ನಿನ್ನೆ ನಮ್ಮ ಒಂದು ಏನಿದೆ ಜರ್ನಿ, ಅದನ್ನು ನಾವು ನಮ್ಗೆ ಗೊತ್ತಿರ್ತಾರಲ್ವ, ಗೊತ್ತಿರುತ್ತೆ ನಮ್ಮ ಜರ್ನಿಗೆ, ನಮ್ಮ ಜರ್ನಿ ಥರದ್ದನ್ನು ಅವರು ಅವ್ರ ಲೈಫಲ್ಲಿ ದಾಟಿ ಹೋಗಿರ್ತಾರಲ್ವ, ಅವ್ರ ಹತ್ರ ಕೆಲವೊಂದನ್ನು ಶೇರ್ ಮಾಡಿಕೊಂಡ್ರೆ ಒಂದು ನಮಗೆ ಒಂದು ಏನು ಅಂತಾರೆ ಮನಸ್ಸಲ್ಲಿ ಗೊಂದಲಗಳಾಗ್ತಾ ಇರುತ್ತೆ, ಅದಕ್ಕೆ ಅವರು ಸಜೆಷನ್ ಮಾಡ್ತಾರೆ. ಇಲ್ಲ ಅಂತಂದರೆ ಏನೂ ಗೊತ್ತಿಲ್ಲ, ನಮ್ಮ ಸಮಸ್ಯೆ ಏನು ಅಂತಲೇ ಗೊತ್ತಿರಲ್ಲ, ನಮ್ಮ ಒಂದು ದಾರಿಗೆ ಅವ್ರು ಯಾರು ಬಂದಿರಲ್ಲ, ಅಂಥವ್ರ ಹತ್ರ ಹೋಗ್ಬಿಟ್ಟು ಸಮಸ್ಯೆ ಆಗಲಿ ಸಜೆಷನ್ ಆಗಲಿ ಕೇಳಿದ್ರೆ ಏನು ಯೂಸ್ ಇಲ್ಲ. ಅವ್ರ ತಲೆಗೆ ಹಾಕೊಳ್ಳೋದಿರ್ಲಿ, ಮನ್ಸಿಗೆ ಹಾಕೊಳ್ಳೋದಂತೂ ದೂರದ ಮಾತು ಅಂತಾನೆ ಹೇಳ್ಬೋದು. ಹಂಗಾಗಿ ಮೊನ್ನೆ ಒಂದೊಬ್ರು ಇನ್ವೈಟ್ ಮಾಡಿದ್ರು, ಡೂಪ್ಲೆಕ್ಸ್ ಹೌಸ್ ಹಿಂಗೆ ಮಾತಾಡ್ಬೇಕಾದ್ರೆ ಒಂದು ಮನೆ ಕಟ್ಕೊಂಡು ಹೋಗ್ಬಿಡೋಣ ಅನ್ಕೊಂಡಿದೀವಿ ಅಂತ ಹೇಳಿದ್ದಕ್ಕೆ, ಫಸ್ಟು ಒಂದು ಐದಾರು ಮನೆ ನೋಡಿ ಡೂಪ್ಲೆಕ್ಸ್ ಹೌಸ್ನ, ಆಮೇಲೆ ನೀವು ಮನೆ ಕಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿ. ಫಸ್ಟೇ ನೀವು ಡಿಸೈಡ್ ಮಾಡ್ಕೊಳ್ಬೇಡಿ, ಏಕೆಂದರೆ ಮನೆ ಕಟ್ಟಿದ್ಮೇಲೆ ಅದೇನೂ ಮಾಡೋಕ್ಕಾಗಲ್ಲ. ಫಸ್ಟೇನೆ ಏನಾದರೂ ಅದರಲ್ಲಿ ಆಲ್ಟ್ರೇಷನ್ ಇದ್ದರೆ ಮಾಡ್ಕೊಳ್ಬೋದು. ಬಂದು ನಮ್ಮ ಮನೆ ನೋಡಿ ಹೆಂಗಿದೆ ಅಂತ ನಿಮಗೂ ಸ್ವಲ್ಪ ಐಡಿಯಾ ಸಿಗುತ್ತೆ ಅಂತ ಅಂದ್ಬಿಟ್ಟು ಇನ್ವೈಟ್ ಮಾಡಿದ್ರು. ಅಲ್ಲಿಗೆಲ್ಲ ಹೋಗಿ ನೋಡ್ಕೊಂಡು ಬಂದಿದ್ದೀವಿ. ಇನ್ನು ಮುಂದಿನ ಜೀವನ ಆ ಒಂದು ಪುಟ್ಟ ಮನೆನ ಕಟ್ಕೊಂಡು ಅಲ್ಲಿಗೆ ಹೋಗ ಹೋಗೋದು ಅಂತ ಅಂದ್ಕೊಂಡಿದ್ದೀವಿ. ಭಗವಂತನ ದಯೆ ಏನೇನಾಗುತ್ತೋ. ಮಕ್ಕಳಿಂದ ಮನೆಯವರ ಮನಸ್ಸು ಚೇಂಜ್ ಆಯಿತು. ಆಮೇಲೆ ಸ್ವಂತ ಮನೆಗೆ ಒಂದು ಶೀಟ್ ಮನೆ ಆಗಲಿ ಅಂತ ಅಂದ್ಕೊಂಡಿದ್ದು ನಾವು. ಅದೇ ಹೇಳಿದ್ನಲ್ವ ನಿಮಗೆ, ಮನೆಯವ್ರದ್ದು ಒಂಥರ ತುಂಬಾ ಕಷ್ಟದಿಂದ ಬಂದಿರೋವಂಥದ್ದು, ಹೆಚ್ಚು ಎಜುಕೇಶನ್ ಇಲ್ಲ, ತಾಯಿ ಇಲ್ಲ, ಇಲ್ದೇನೆ ಬೆಳೆದು ಒಂದು ಹತ್ತಾರು ಜನಕ್ಕೆ ಊಟ ಹಾಕೋ ಮಟ್ಟಕ್ಕೆ ಅವ್ರು ಬೆಳೆದಿದ್ದಾರೆ ಅಂದ್ರೆ ಕೆಲವ್ರು ಹೇಳ್ತಾರೆ ನಿನ್ನ ಹೆಂಡತಿ ಬಂದ್ಮೇಲೆ ಅದೃಷ್ಟ ಬಂತು ಅಂತ. ನಾನು ಯಾವತ್ತೂ ಆ ಕ್ರೆಡಿಟ್ಸ್ನ ಕ್ರೆಡಿಟ್ನ ತಗೊಳಕ್ ಇಷ್ಟಪಡಲ್ಲ. ಯಾಕೆಂದ್ರೆ ಅವರು ಒಂದು ಶ್ರಮ ಏನಿತ್ತು ಅದಕ್ಕೆ ಅವರು ಭಗವಂತ ಅವ್ರು ಕೊಟ್ಟಿರ್ತಾನೆ. ಅವ್ರು ಬಂದ್ಮೇಲೆ ಅದೃಷ್ಟ ಚೇಂಜ್ ಆಯ್ತು, ಇವ್ರು ಬಂದ್ಮೇಲೆ ಅದೃಷ್ಟ ಚೇಂಜ್ ಆಯ್ತು ಅನ್ನೋದೆಲ್ಲ ನಾನು ನಂಬಕ್ಕೆ ಹೋಗಲ್ಲ ಅಂತಾನೆ ಹೇಳ್ಬೋದು. ಈ ತರ ನಮ್ಮ ಒಂದು ಬಾಡಿಗೆ ಮನೆ ಜರ್ನಿ ಈ ತರ ಆಯ್ತು. ಆದ್ರೆ ಅಕ್ಕಪಕ್ಕದವ್ರಂತೂ ಎಲ್ಲ ಮನೆಗಳಲ್ಲೂ ಈ ತರ ಇರ್ತಾರೆ ಅಂತ ಹೇಳಲ್ಲ. ಆದ್ರೆ ನನ್ಗಂತೂ ಅಕ್ಕಪಕ್ಕದ ಜನ ಮಾತ್ರ ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂದ್ರೆ ನನ್ನ ಮಕ್ಕಳು ಸಾಕೋದಕ್ಕೆ ನಾನು ಒಂದ್ ಅರ್ಧ ಸಾಕಿದ್ರೆ ನನ್ನ ಮಕ್ಕಳನ್ನ ಇನ್ನ ಅರ್ಧ ಊಟ ತಿನ್ಸಿ ಅವ್ರಿಗೆ. ಕೆಲವ್ರಂತೂ ನನ್ನ ಧ್ರುವ ಚಿಕ್ಕವನಿದ್ದಾಗ ನಿಜವಾಗ್ಲೂ ಅವ್ನು ಟಾಯ್ಲೆಟ್ ಮಾಡ್ಕೊಂಡ್ರೆ ಅದೆಲ್ಲನೂ ಕೂಡ ಕ್ಲೀನ್ ಮಾಡಿದ್ದಾರೆ ಅಕ್ಕಪಕ್ಕದವ್ರು. ಯಾವತ್ತೂ ಕೂಡ ಬೇಜಾರೇ ಮಾಡ್ಕೊಂಡಿಲ್ಲ. ಆ ನಾನು ಅಡ್ಗೆ ಮಾಡೋವರ್ಗುನು ಎತ್ಕೊಂಡಿರೋರು, ಎತ್ಕೊಂಡು ಆ ಬಿಸಿ ಅನ್ನ ಮಾಡಿ ತಿನ್ಸಿ ಅದೆಲ್ಲ ಮಾಡೋರು ಅಕ್ಕಪಕ್ಕದವ್ರು. ಬೆಂಗಳೂರು ಕೆಲವೊಂದ್ಸಲಿ ಹೇಳ್ತಾರೆ ಬೆಂಗಳೂರಲ್ಲಿ ಒಬ್ರಿಗೊಬ್ರು ಗೊತ್ತೇ ಇರಲ್ಲ ಅಂತ. ಇಲ್ಲ, ನಾವಿದ್ದಿದ್ದ ಜಾಗಗಳಲ್ಲಿ ತುಂಬಾನೇ ಒಳ್ಳೆ ಜನ ನಮ್ಗೆ ಸಿಕ್ಕಿದ್ರು. ಅದನ್ನೆಲ್ಲಾನು ಕೂಡ ಯಾವಾಗ್ಲೂ ನೆನ್ಸ್ಕೊಳ್ಬೇಕು. ಆ ಇಷ್ಟು ನಮ್ಮ ಒಂದು ಬಾಡಿಗೆ ಮನೆ ಜರ್ನಿ. ನಿಮ್ಮ ಒಂದು ಲೈಫ್ಗೂ ಇದು ಕೆಲವೊಬ್ಬರ ಲೈಫಲ್ಲಿ ನಡೆದಿರುತ್ತೆ. ಅಲ್ಲಿ ಇವಾಗ ನಾವು ಬಾಡಿಗೆ ಕೊಟ್ಟಿರೋರ್ಗೂ ಅಷ್ಟೇನೆ, ಅಲ್ಲಿ ಪಾಟ್ ಇಡಬಾರ್ದು, ಇಲ್ಲಿ ಇದನ್ನ ಇಡಬಾರ್ದು, ಇಲ್ಲಿ ಇದಾಗ್ತಾ ಇದೆ, ಕ್ಲೀನ್ ಮಾಡ್ಕೊಳ್ಳಿ. ಇವಾಗ ಪ್ರತಿದಿನ ಅವ್ರು ರಂಗೋಲಿ ಇಡ್ತಾ ಇರ್ತಾರೆ, ಪ್ರತಿದಿನ ಕ್ಲೀನ್ ಮಾಡ್ತಿರ್ತಾರೆ. ಅವ್ರಿಗೇನೋ ಮೈ ಹುಷಾರಿರಲ್ಲ ಅಂದ್ಬಿಟ್ಟು ಅವತ್ ಮಾತ್ರ ಕ್ಲೀನ್ ಮಾಡಿಲ್ಲ ಅಂದ್ಬಿಟ್ಟು ಇದು ಕ್ಲೀನ್ ಆಗಿಲ್ಲ, ಇದು ಹೆಂಗ್ ಇಟ್ಕೊಂಡಿದ್ದೀರಾ, ಇದು ಹೆಂಗ್ ಇಟ್ಕೊಂಡಿದ್ದೀರಾ ಅಂತ ಹೇಳೋದು ತಪ್ಪು ಅಂತ ನನಗನ್ಸುತ್ತೆ. ನಾನು ಇದುವರೆಗೂ ಅಷ್ಟೇ ಅವ್ರು ಕೇಳಕ್ ಕೇಳೋದಕ್ಕೆ ಹೋಗಲ್ಲ. ಯಾಕೆ ಅಂದ್ರೆ ಅವ್ರಿಗೂ ಎಲ್ಲ ಹೆಣ್ಮಕ್ಳಿಗೂ ಅನ್ಸುತ್ತೆ ನೀಟಾಗಿ ಇಟ್ಕೋಬೇಕು, ನೀಟಾಗಿರ್ಬೇಕು ಅಂತ ಎಲ್ಲಾರ್ಗೂ ಅನ್ಸುತ್ತೆ ಆ ಅಂತ ನನಗನ್ಸುತ್ತೆ. ಈ ತರ ನಮ್ಮ ಒಂದು ಬಾಡಿಗೆ ಮನೆ ಜರ್ನಿ ನಡೀತು. ಇವಾಗ ಸದ್ಯಕ್ಕೆ ನಾವಿರೋಂಥ ಮನೆ ಆ ಸ್ವಂತಕ್ಕೆ ಅಂತ ನಾವು ಐದು ವರ್ಷಕ್ಕೆ ಅಂತ ಕಟ್ಕೊಂಡಂತ ಮನೆ ಇದು. ಆ ಇನ್ನು ಇನ್ನ ಒಂದ್ ಎರಡು ವರ್ಷದ ಒಳಗಡೆ, ಎರಡು ವರ್ಷನೋ ಒಂದು ವರ್ಷನೋ ನನಗೆ ಗೊತ್ತಿಲ್ಲ, ಡೂಪ್ಲೆಕ್ಸ್ ಹೌಸ್ನ ಕಟ್ಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ. ಹಂಗೆ ಮನೆಗಳನ್ನು ಕೂಡ ಹೋಗಿ ನೋಡ್ಕೊಂಡು ಬರ್ತಾ ಇದೀವಿ. ಸ್ವಲ್ಪ ಪ್ಲಾನಿಂಗ್ ಎಲ್ಲ ಬರುತ್ತೆ ಅನ್ನೋದಕ್ಕೋಸ್ಕರ. ನಾನು ಸ್ವಲ್ಪ ವಾಸ್ತುನ ನಂಬ್ತೀನಿ, ಮನೆಯವರು ನಂಬಲ್ಲ. ಆ ಹಾಗಾಗಿ ಆ, ನನ್ನ ಬಲವಂತಕ್ಕೆ ನೋಡೋಣ, ಸುಮ್ಮನೆ ಕಟ್ಕೊಂಡು ಹೋಗ್ಬಿಡೋದ್ ಬದಲು ವಾಸ್ತು ನೋಡ್ಕೊಂಡು ನೀಟಾಗಿ ಒಂದೇ ಸಲ ಇನ್ನು ಮುಂದಿನ ಜೀವನ ಅಲ್ಲೇ ಕಳಿಬೇಕಲ್ವಾ
ಅನ್ಕೊಂಡಿದೀವಿ. ಮಕ್ಕಳು ಕೂಡ ದೊಡ್ಡವರಾಗಿರೋದ್ರಿಂದ ಇವಾಗ ಏನು ಯಾವುದೇ ರೀತಿ ಭಯ ಇಲ್ಲ, ಆಟ ಆಡಕ್ ಹೋಗ್ತಾರೆ, ಮುಂದೆಗಡೆ ಬಿದ್ದ್ಬಿಡ್ತಾರೆ ಅನ್ನೋ ಭಯ ಇಲ್ಲ. ಹಂಗಾಗಿ ಆ, ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ಒಂದು ಡೂಪ್ಲೆಕ್ಸ್ ಮನೆನ ಕಟ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದೀವಿ. ಆ ಲಾಸ್ಟ್ ಮನೇಲಿ ಇದ್ದಂಥ ಫ್ರೆಂಡ್ಶಿಪ್ಪು ಇಲ್ಲಿ ಸಿಂಗಲ್ ಮನೆ ಆಗಿರೋದ್ರಿಂದ ಅಕ್ಕಪಕ್ಕ ಮನೆಗಳು ಇಲ್ಲ. ಯಾರನ್ನು ಮಾ ಲೇಡೀಸ್ನ ಮಾತಾಡ್ಸ್ಕೊಂಡು ನಿಂತ್ಕೊಳ್ಳೋಷ್ಟು ಟೈಮು ನನಗಿಲ್ಲ. ಕಂಪ್ನಿ ಕೆಲಸ, ಮನೆ, ಮಕ್ಕಳು, ಅಡುಗೆ ಇದೇ ಆಗೋಯ್ತು. ಇವಾಗ ಮೊನ್ನೆ ಹೇಳ್ತಾ ಇದ್ದೆ ಮನೆಯವ್ರಿಗೆ, ಇಲ್ಲ ಅಕ್ಕ ಅಲ್ಲಿ ಮನೆಗೆ ಹೋದ್ಮೇಲೆ ನಾನು ಅಕ್ಕಪಕ್ಕದನ್ನೆಲ್ಲ ಫ್ರೆಂಡ್ ಮಾಡ್ಕೊಂಡ್ಬಿಡ್ತೀನಿ ಅಂತ. ಗೊತ್ತಿಲ್ಲ ಹೆಂಗಾಗುತ್ತೋ ನೋಡೋಣ. ನಿಮ್ಮ ಜೀವನದಲ್ಲೂ ಇದು ಬಾಡಿಗೆ ಮನೇಲಿ ಇರೋರ ಜೀವನದಲ್ಲಿ ಇದು ಕಾಮನ್ ಆಗಿ ನಡೆಯುವಂಥದ್ದು. ನಿಮ್ಮ ಜೀವನದಲ್ಲಿ ಏನಾದರೂ ನಡೆದಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ನಿರ್ಧಾರ ಏನನ್ನಿಸ್ತು, ಮಕ್ಕಳಿಗೋಸ್ಕರ ಮನೆಯವರು ಮೈಂಡ್ನ ಚೇಂಜ್ ಮಾಡ್ಕೊಂಡ್ರು, ಮೈಂಡ್ ಸೆಟ್ನ ಚೇಂಜ್ ಮಾಡ್ಕೊಂಡ್ರು. Thank you.